Hi friends, good morning, welcome back to our channel. Friends, ಇವತ್ತು ಬುಧವಾರ ಬೆಳಗ್ಗೆ ಈಗ ಸುಮಾರು ಏಳು ಗಂಟೆ ಆಗಿದೆ. ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟು ಚಪಾತಿ ಮತ್ತು ಚಪಾತಿಗೆ ಹೆಸರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಗ್ರೇವಿ ಥರ. ಚಪಾತಿಗೆ ನೋಡಿ ಆಲ್ರೆಡಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಹೆಸರು ಕಾಳನ್ನ ರಾತ್ರಿಯೇ ನೆನೆ ಇಟ್ಟಿದ್ದೆ ನೋಡಿ, ನೆಂದು ಸಣ್ಣ ಸಣ್ಣ ಮೊಳಕೆ ಕೂಡ ಬಂದುಬಿಟ್ಟಿದೆ ಅಷ್ಟು ಬೇಗ. ಇವಾಗ ಮಸಾಲೆಗೆಲ್ಲ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ಮಸಾಲ ಹಾಕ್ತಾ ಹಾಕ್ತಾನೆ ತೋರಿಸ್ತೀನಿ ನಾನು ನಿಮಗೆ. ಬೆಳ್ಳುಳ್ಳಿನ ನಾನು ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಾಗೆಯೇ ಶುಂಠಿನ ಏನೊಂದು ಅರ್ಧ ಇಂಚಷ್ಟು ತೊಗೊಂಡ್ರೆ ಸಾಕು, ಒಂದು ಅರ್ಧ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ದೊಡ್ಡ ಈರುಳ್ಳಿಲಿ ಅರ್ಧ ಈರುಳ್ಳಿನ ರುಬ್ಬೋದಕ್ಕೆ, ಅರ್ಧ ಈರುಳ್ಳಿನ ಒಗ್ಗರಣೆಗೆ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಟೊಮೆಟೊ ಮಾತ್ರ ಇದು ಪುಟಾಣಿ ಟೊಮೆಟೊ, ಚಿಕ್ಕ ಚಿಕ್ಕ ಟೊಮೆಟೊ, ಹಂಗಾಗಿ ನಾಲ್ಕು ತೊಗೊಂಡಿದ್ದೀನಿ. ಇದ್ರ ಜೊತೆ ಬೇಕಾದ್ರೆ ಒಂದು ಗೋಲಿಗೆ ಹತ್ರ ನೀವು ಹುಣ್ಸೆಹಣ್ಣು ತೊಗೋಬೋದು. ನಿಮಗೆ ಹುಳಿ ಇಷ್ಟ ಆಗುತ್ತೆ ಅಂದರೆ. ನಾನು ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ, ಹಂಗಾಗಿ ಹುಣ್ಸೆಹಣ್ಣನ್ನ ನಾನು ಬಳಸ್ತಾ ಇಲ್ಲ. ಇವಾಗ ಫಸ್ಟು ಸ್ವಲ್ಪ ಅದನ್ನು ರುಬ್ಕೊಬಿಡ್ತೀನಿ, ಯಾಕಂದರೆ ಇದು ಪುಟಾಣಿ ಜಾರಲ್ವಾ, ಹಂಗಾಗಿ ಚೂರು ರುಬ್ಕೊಂಡ್ರೆ ಸ್ವಲ್ಪ ಕೆಳಗೆ ಹೋಗುತ್ತೆ. ಆವಾಗ ಇನ್ನು ಉಳಿದಿರೋ ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ನಾನು ಜೀರಿಗೆ ಹಾಕ್ಬಿಡ್ತೀನಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಖಾರಕ್ಕೆ ತಕ್ಕಾಗಿ ನೋಡಿಕೊಂಡು ಚಿಲ್ಲಿ ಪೌಡ್ರನ್ನ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಬಿಡ್ತೀನಿ. ನಿಮ್ಮ ಮನೇಲಿ ಎಷ್ಟು ಖಾರ ಪುಡಿ ಯೂಸ್ ಮಾಡ್ತೀರೋ ಅಷ್ಟೊಂದು ನೀವು ಸೇರಿಸ್ಕೊಳ್ಳಿ. ಹಾಗೆಯೇ ಧನಿಯಾ ಪೌಡ್ರು ಕೂಡ ಅಷ್ಟೇ ಒಂದು ಟೇಬಲ್ ಸ್ಪೂನ್ ಹಾಕ್ತೀನಿ. ನೀರೇನು ಹಾಕೋದಿಲ್ಲ, ಹಂಗೇ ರುಬ್ಬಿಡ್ತೀನಿ. ಟೊಮೆಟೊ ಜಾಸ್ತಿ ಹಾಕಿದ್ದೀನಲ್ವ, ಹಂಗೆ ರುಬ್ಕೊಬಿಡುತ್ತೆ. ಹಾಗೆ ಒಂಚೂರು ಅರಿಶಿನ ಇಷ್ಟೇ, ಇಷ್ಟು ಹಾಕ್ಬಿಟ್ಟು ಮತ್ತೆ ಇವಾಗ ನುಣ್ಣಗೆ ರುಬ್ಕೊಬಿಡ್ತೀನಿ. ತುಂಬ ಚೆನ್ನಾಗಿ ರುಬ್ಬುತ್ತೆ ನುಣ್ಣಗೆ, ಬೇಗನೆ ರುಬ್ಬುತ್ತೆ ಈ ಜಾರಲ್ಲಿ. ನೋಡಿ ರುಬ್ಬಿದ್ದಾಯಿತು. ಸ್ವಲ್ಪ ಮಸಾಲ ರುಬ್ಕೋತೀನಿ ಅಂದರೆ ನಾನು ಈ ಬ್ಲೆಂಡರ್ ಜಾರನ್ನೇ ತೊಗೊತೀನಿ. ಆಲ್ರೆಡಿ ಈಗ ನಾನು ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಅದಕ್ಕೆ ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಈಗ ಚಟಪಟ ಅಂದ ನಂತರ ಈಗ ನಾನು ಉಳಿದಂಥ ಪದಾರ್ಥ ಅಂದರೆ ಈರುಳ್ಳಿ ಮತ್ತು ಒಣಮೆಣಸಿಕಾಯಿ, ಕರಿಬೇವು ಇಷ್ಟನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನೇ ತೊಗೊಂಡಿರೋದು. ಬೇಕಂದರೆ ಒಂದೆರಡು ಬೆಳ್ಳುಳ್ಳಿ ಇಲ್ಕು ಕೂಡ ನೀವು ಸೇರಿಸ್ಕೋಬೋದು, ಕುಟ್ಬಿಟ್ಟು ಚೆನ್ನಾಗಾಗುತ್ತೆ, ಅದು ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಫ್ಲೇವರು. ಇಷ್ಟು ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ನಾನು ಒಗ್ಗರಣೆ ಮಾಡ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾನು ಹೆಸರು ಕಾಳನ್ನು ತೊಗೊಂಡಿದ್ದೆ ಅಲ್ವಾ, ಆ ಹೆಸರು ಕಾಳನ್ನು ತೊಳೆದ್ಬಿಟ್ಟು ಹಾಕ್ಬಿಡ್ತೀನಿ. ಹೆಸರು ಕಾಳನ್ನು ನಾನು ಸುಮಾರು ಒಂದು ನೂರೈವತ್ತು ಗ್ರಾಮಷ್ಟು ತೊಗೊಂಡು ಹಾಕಿದ್ದೀನಿ. ನೀವೆಷ್ಟು ಕ್ವಾಂಟಿಟಿ ಮಾಡ್ಕೋತೀರೋ ಅದಕ್ಕೆ ತಕ್ಕಾಗಿ ನೀವು ಮಸಾಲಾನ ಇನ್ಕ್ರೀಸ್ ಮಾಡ್ಕೋಬೋದು. ಇದೊಂದು ನೂರು ನೂರೈವತ್ತು ಗ್ರಾಮ್ ಅಷ್ಟಿದೆ ಹೆಸರು ಕಾಳು. ಹಾಗೆ ನಾವು ಮೊಳಕೆ ಕಟ್ಟು ಕೂಡ ಮಾಡ್ಕೋಬೋದು, ಹಾಗೆಯೇ ನೆನೆಸ್ದೆ ಡೈರೆಕ್ಟಾಗಿ ಕೂಡ ಮಾಡ್ಕೊಬೋದು. ಒಂದು ಮೂರು ವಿಷಲ್ ಹಾಕ್ಸ್ಬಿಟ್ರೆ ಹೆಸರು ಕಾಳು ಚೆನ್ನಾಗಿ ಬೆಂದು ಬಿಡುತ್ತೆ. ಇವಾಗ ಹೆಸರು ಕಾಳನ್ನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡ್ಕೊಂಡು ಆದ ನಂತರ ಇವಾಗ ನಾನು ರುಬ್ಬಿಟ್ಕೊಂಡಂಥ ಮಸಾಲ ಏನಿದೆ ನೋಡಿ, ಆ ಮಸಾಲ ಸೇರಿಸ್ತಾ ಇದ್ದೀನಿ. ಇದು ಚಪಾತಿಗೆ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ಗಟ್ಟಿಯಾಗೇ ಬೇಕು, ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ತುಂಬ ತೆಳುವಾದರೆ ಅದು ಅನ್ನ ಊಟ ಮಾಡೋ ಥರ ಆಗ್ಬಿಡುತ್ತೆ, ಸಾಂಬಾರು ಥರ ಆಗ್ಬಿಡುತ್ತೆ. ಹಂಗಾಗಿ ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು, ಅಂದರೆ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಇದಕ್ಕೆ ಸೇರಿಸ್ಬಿಡ್ತೀನಿ ಗ್ರೇವಿಗೆ. ಗ್ರೇವಿಗೆ ಸೇರಿಸಿದ್ದೀನಿ. ಈಗ ಇನ್ನೊಂದು ಚೂರು ನೀರು ಬೇಕು ಅನಿಸುತ್ತೆ. ಇನ್ನೊಂದು ಚಿಕ್ಕದು ಲೋಟದಲ್ಲಿ ಒಂದು ಲೋಟ ನೀರನ್ನ ಹಾಕ್ಕೋತೀನಿ. ಒಂದು ಟೀ ಗ್ಲಾಸಷ್ಟು ನೀರನ್ನ ಹಾ ಸೇರಿಸ್ತೀನಿ. ಯಾಕಂದರೆ ಸ್ವಲ್ಪ ಗಟ್ಟಿಯಾಗಿ ಇದೆ ನೋಡಿ, ಹಂಗಾಗಿ ನೋಡ್ಕೊಂಡು ಹಾಕ್ಕೋಬೇಕು. ಇನ್ನು ನಾವು ವಿಷಲ್ ಹಾಕ್ಸ್ಬಿಟ್ಟಾಗ ಇನ್ನೂ ಒಂಚೂರು ಗಟ್ಟಿ ಬಂದ್ಬಿಡುತ್ತೆ ಇದು, ಹಂಗಾಗಿ ನೀರು ಹಾಕಿದ ಮೇಲೆ ಈಗ ಸ್ವಲ್ಪ ರುಚಿಗೆ ತಕ್ಕ ಹಾಗೆ ನೋಡಿಕೊಂಡು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸಿದ ಮೇಲೆ ಮತ್ತೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ವಿಷಲ್ ಹಾಕ್ಸ್ಕೊಂಬಿಡ್ತೀನಿ. ಸ್ವಲ್ಪ ಈಗ ಕುದಿ ಬರೋ ತನಕ ಬಿಟ್ಟಿದ್ದೀನಿ. ಕುದಿ ಬಂದ ತಕ್ಷಣ ಕುಕ್ಕರ್ ಮುಚ್ಚಳ ಹಾಕ್ಬಿಡ್ತೀನಿ. ಹಾಕಿ ಈಗ ವಿಷಲ್ ಕೂಗಿಸ್ಕೊತೀನಿ. ಎರಡು ಮೂರು ಮೆಥಡಲ್ಲಿ ಮಾಡ್ಬೋದು. ನಾವು ಬರೀ ಹಸಿರು ಮೆಣಸಿಕಾಯಿ ಚಿಲ್ಲಿ ಪೌಡರ್ ಹಾಕ್ತೆ, ಹಸಿರು ಮೆಣಸಿಕಾಯಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಬೇಯಿಸ್ಬಿಟ್ಟು ಸ್ವಲ್ಪ ಮಸ್ತ್ ಬಿಟ್ಟು ಕೂಡ ಮಾಡ್ಕೊಳ್ಬೋದು. ಈ ಥರನೂ ಮಾಡ್ಕೊಳ್ಬೋದು. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟಿಯಾಗಂತೂ ಸಖತ್ತಾಗಿರುತ್ತೆ. ನೀವು ನೋಡಿ ಮಾಡ್ಕೊಂಡು ಇಷ್ಟ ಆಗುತ್ತೆ ಚಪಾತಿಗೆಲ್ಲ. ವಿಷಲ್ ಕೂಡ ಈಗ ಆಯಿತು. ಕಾಳುನ ನೆನೆಸಿದ್ರಿಂದ ನಾನು ಎರಡು ವಿಷಲ್ ಹಾಕ್ಸ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಬೇಕಂದರೆ ನೀವು ಮೂರು ವಿಷಲ್ ಕೂಡ ಹಾಕ್ಸ್ಕೊಬೋದು. ಸ್ವಲ್ಪ ಕಾಳು ಚೆನ್ನಾಗಿ ಸಿಗ್ತಾ ಇರಬೇಕು ಬಾಯಿಗೆ, ಆವಾಗಲೇ ಚೆನ್ನಾಗಿರುತ್ತೆ ನೋಡಿ. ಎರಡು ವಿಷಲ್ಗೆ ಚೆನ್ನಾಗಿ ಬೆಂದ್ಬಿಟ್ಟಿದೆ ನೋಡಿ. ಹಾಗೆ ಫ್ರೆಂಡ್ಸ್, ಇವತ್ತು ತನುಗೆ ಸ್ಕೂಲಲ್ಲಿ ಓರಿಯೆಂಟೇಷನ್ ಇತ್ತು. ನಾನು ತನು ಇಬ್ಬರೂ ಈಗ ಹೋಗೋದಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಒಂಬತ್ತು ಐದು ಆಗಿಬಿಟ್ಟಿದೆ. ಒಂಬತ್ತು ಗಂಟೆಗಿತ್ತು, ಐದು ನಿಮಿಷ ಲೇಟಾಗೋಯಿತು. ಬ್ರೇಕ್ಫಾಸ್ಟ್ ಕೂಡ ಮಾಡಲಿಲ್ಲ, ಯಾಕಂತಂದರೆ ಬೆಳಗ್ಗೆನೇ ಸ್ವಲ್ಪ ಪಾತ್ರೆ ಎಲ್ಲ ಬೆಳಗ್ಗೆನೇ ವಾಶ್ ಮಾಡಿಕೊಂಡು ಬ್ರೇಕ್ಫಾಸ್ಟು ಗ್ರೇವಿ ಎಲ್ಲ ಮಾಡಿದೆ, ಇನ್ನು ಹಿಟ್ಟೆಲ್ಲ ಕಲಸಿಟ್ಟಿದ್ದೆ, ನೆಲ ಒರೆಸ್ಕೊಂಡು ಸ್ನಾನ, ಇಬ್ಬರು ಸ್ನಾನ, ತಲೆ ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋತ್ತಿಗೆ ಒಂಬತ್ತು ಐದೇ ಆಗೋಯಿತು. ಬಟ್ ಏನಂದರೆ ಸ್ಟಾರ್ಟ್ ಆಗಿರಲಿಲ್ಲ, ಸದ್ಯ ಒಂಬತ್ತು ಹತ್ತಕ್ಕೆ ಸ್ಟಾರ್ಟ್ ಆಗಿತ್ತು. ನಾನು ಕೂಡ ನೋಡಿ ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇದೊಂಥರ ಮಾರ್ಬಲ್ ಥರ ಇದೆ ಅಲ್ವಾ ಡ್ರೆಸ್ಸು, ಐರನ್ ಗೀರನ್ ಏನು ಮಾಡೋಂಗಿರಲಿಲ್ಲ ಅಂತೇಳಿ ಇದನ್ನೇ ಹಾಕ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಏನು ವಿಷಯ ಅಂತಂದರೆ, ಈಗ ಒಂದು ಹತ್ತು ಸಬ್ಜೆಕ್ಟ್ದು ಅವ್ಳಿಗೆ ಈಗ ರಜದಲ್ಲಿ ಪ್ರಾಜೆಕ್ಟ್ ಎಲ್ಲ ಕೊಟ್ಟಿದ್ದರು, ಅದನ್ನೆಲ್ಲ ಸಬ್ಮಿಟ್ ಮಾಡೋದಿತ್ತು. ಇನ್ನು ಸ್ಕೂಲಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಈ ಸಲ ರಿಸಲ್ಟು, ಅದ್ರ ಬಗ್ಗೆ ಹೇಳಬೇಕಿತ್ತು. ಮತ್ತು ಈ ಒಂದು ಇಯರಲ್ಲಿ ಯಾವ ರೀತಿ ಇರುತ್ತೆ ಅಕಾಡೆಮಿಕ್ ಅನ್ನೋದ್ರ ಬಗ್ಗೆ ಒಂದಿಷ್ಟು ಡೀಟೇಲಾಗಿ ಹೇಳಿದರು. ಮಕ್ಕಳನ್ನ ಯಾವ ರೀತಿ ಗ್ರೋ ಅಪ್ ಮಾಡಬೇಕು, ಟ್ಯೂಷನ್ಸ್ಗೆ ಹಾಕ್ಬಾರ್ದು, ಅದು ಇದು ಅಂತೆಲ್ಲ ಒಟ್ಟಾರೆ ನಾವು ಯಾವ ಥರ ಮಕ್ಕಳನ್ನ ಕೇರ್ ಮಾಡಬೇಕು ಅನ್ನೋದು ಒಂದಷ್ಟು ಚೆನ್ನಾಗೆಲ್ಲ ಡೀಟೇಲಾಗಿ ಹೇಳಿದರು.
ಅದನ್ನೆಲ್ಲ ಕೇಳಿಕೊಂಡು ಅಂದರೆ ಒಂಬತ್ತು ಒಂಬತ್ತು ಹತ್ತಕ್ಕೆ ಶುರುವಾಯಿತು, ಹತ್ತು ಇಪ್ಪತ್ತಷ್ಟೊತ್ತಿಗೆ ಮುಗಿಸಿದ್ರು. ಆಮೇಲೆ ಪ್ರಾಜೆಕ್ಟ್ಗಳನ್ನೆಲ್ಲ ಸಬ್ಮಿಟ್ ಮಾಡಿ ನನ್ನ ಹಸ್ಬೆಂಡ್ ಕಾಲ್ ಮಾಡಿದ್ದೆ, ಅವರೇ ಸ್ಕೂಲ್ ಹತ್ರ ಬಂದು ಮತ್ತೆ ಮನೆಗೆ ಕರ್ಕೊಂಬಂದರು. ಬಂದ ತಕ್ಷಣ ಡ್ರೆಸ್ ಕೂಡ ಚೇಂಜ್ ಮಾಡಲಿಲ್ಲ, ಯಾಕಂದರೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿರಲಿಲ್ಲ. ಜಸ್ಟ್ ಹಾಲು ಮಾತ್ರ ಕುಡ್ದಿದ್ವಿ ಅಷ್ಟೇ. ಇಬ್ಬರು ಹಾಲು ಕುಡಿದು ತನು ಒಂದೆರಡು ಬಿಸ್ಕೆಟ್ ತಿಂದಿದ್ಲು. ಸ್ಕೂಲಲ್ಲಿ ಕೂಡ ಟೀ ಕೊಟ್ಟು ಬಿಸ್ಕೆಟ್ ಕೊಟ್ಟಿದ್ದರು. ನನ್ನ ಹಸ್ಬೆಂಡ್ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಹಂಗಾಗಿ ಬಂದ ತಕ್ಷಣ ಫಾಸ್ಟಾಗಿ ಈಗ ನಾನು ಚಪಾತಿನೆಲ್ಲ ಲಟ್ಸಿ ಬೇಗ ಬೇಯಿಸ್ತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ಲೇಟಾಗಿ ಬಿಡ್ತಲ್ವ, ಹಂಗಾಗಿ ಹತ್ತು ಗಂಟೆಗೆ ಬಿಡ್ತಾರೆ ಅಂತ ಇತ್ತು. ಬೇಗ ಬಂದುಬಿಡ್ತೀವಲ್ಲ ಅಂತೇಳಿ ತನುನು ಏನು ಬ್ರೇಕ್ಫಾಸ್ಟ್ ಬೇಡ ಬಾರಮ್ಮ ಟೈಮ್ ಆಗುತ್ತೆ ಅಂತೇಳಿ ಕರ್ಕೊಂಡು ಹೋದ್ಲು. ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಇಲ್ಲದೋದ್ರೆ ಅಟ್ಲೀಸ್ಟ್ ನನ್ನ ಹಸ್ಬೆಂಡ್ಗಾರು ಒಂದು ಮೂರು ಚಪಾತಿ ಮಾಡಿಟ್ಟು ಹೋಗ್ತಾಯಿದ್ದೆ. ಹಾಗೆ ಫ್ರೆಂಡ್ಸ್, ಇನ್ನು ಒಂದಷ್ಟು ಪ್ಯಾಕಿಂಗ್ ಮಾಡೋದೆಲ್ಲ ಇದೆ, ಇನ್ನು ಮಾಡ್ಕೊತ ಹೋಗಬೇಕು. ಬಟ್ಟೆಗಳನ್ನು ಆಲ್ರೆಡಿ ಒಂದು ಎರಡು ಗಂಟೆ ಕಟ್ಟಿಟ್ಟಿದ್ದೀನಿ. ಆಮೇಲೆ ಈ ರೆಗ್ಯುಲರ್ ಯೂಸ್ ಮಾಡ್ತಾಯಿದ್ನಲ್ವ ಪಾತ್ರೆಗಳು, ಅದನ್ನು ಕೂಡ ಒಂದಷ್ಟು, ಯಾಕಂದರೆ ಅವನ್ನೆಲ್ಲ ವಾಶ್ ಮಾಡಿಟ್ಟಿರೋನೆ, ಅವನ್ನೆಲ್ಲ ಒಂದು ಸ್ವಲ್ಪ ಚೀಲಕ್ಕೆಲ್ಲ ಹಾಕಿ ಇಟ್ಬಿಟ್ಟಿದ್ದೀನಿ. ಇನ್ನು ಮೇಲೆ ಇರೋದು ಸ್ವಲ್ಪ ಪಾತ್ರೆ ಮಾತ್ರ ಇದೆ, ಮೇಲೇನು ಜಾಸ್ತಿ ಇಲ್ಲ. ನಾನು ಎಲ್ಲ ಪಾತ್ರೆಗಳನ್ನೂ ತೆಗೆದು ಜೋಡಿಸ್ಕೊಂಡಿರಲಿಲ್ಲ, ಸ್ವಲ್ಪ ಎಲ್ಲ ಚೀಲಕ್ಕೆ ಹಾಕಿ ಇಟ್ಬಿಟ್ಟಿದ್ದೆ. ಹಂಗಾಗಿ ಅದನ್ನು ಮಾತ್ರ ಇವಾಗ ತೆಗೆದು ಸ್ವಲ್ಪ ನಾವು ಗಂಟು ಕಟ್ಟಿ, ಅಂದರೆ ವಾಶ್ ಮಾಡಿ ಗಂಟು ಕಟ್ಟಿ ಇಡಬೇಕು. ಆ ಕೆಲಸ ಎಲ್ಲ ಬಾಕಿ ಇದೆ. ಮತ್ತು ಮಧ್ಯಾಹ್ನ ಯಾವುದೇ ವ್ಲಾಗ್ ಮಾಡಲಿಲ್ಲ.
Good evening friends, welcome back. ಗಂಟೆಗೆ ಆರೂವರೆ ಆಯಿತು. ಈಗ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮದ್ ಬೆಳಗ್ಗೆ ನಾನು ಮೀಟಿಂಗ್ ಹೋಗಿ ಬಂದಾದಮೇಲೆ ಮತ್ತೆ ಯಾವುದೇ ಬ್ಲಾಗ್ ಮಾಡಲೇ ಇಲ್ಲ. ಸ್ವಲ್ಪ ಸ್ನೇಹಿತೆ ಕನ್ನಡ ಚಾನಲ್ಗೆ ಒಂದು ವೀಡಿಯೋ ಎಡಿಟಿಂಗ್ ಇತ್ತು, ಅದನ್ನು ವೀಡಿಯೋ ಎಡಿಟ್ ಮಾಡಿ ಪಬ್ಲಿಷ್ ಮಾಡಿದ್ದು ಆಯಿತು. ಹಾಗೆಯೇ ಫಿಲಮ್ ಅದು ಇದು ನೋಡಿಕೊಂಡು ತನ್ನ ಕೈಯಲ್ಲಿ ಮಾತಾಡ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡಿದೆ. ಒಂದು ಸೈಡ್ ಈಗ ತಲೆ ಬೇರೆ ನೋವ್ತಾ ಇದೆ. ಹಾಗೆ ಇವತ್ತು ನನ್ನ ಹಸ್ಬೆಂಡು ಬೆಳಗ್ಗೆ ಡ್ಯೂಟಿಗೆ ಹೋದರು. ಫಸ್ಟ್ ಗಾಡಿ ಪ್ರಾಬ್ಲಮ್ ಕೊಡ್ತಾಯಿದೆ ಅಂತೇಳಿ ಗಾಡಿ ಸರ್ವೀಸು ಏನೇನೋ ಮಾಡಿಸೋದಿರುತ್ತಲ್ಲ, ಅದನ್ನು ಮಾಡಿಸ್ಕೊಂಡು ಮನೆಗೆ ಬರ್ತೀನಿ ಅಂದರು. ಬರೋದಕ್ಕಿಂತ ಮುಂಚೆ ಕೆಳಗಡೆ ಇಳಿದು ಬನ್ನಿ, ಹಂಗೆ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂದರು. ಹಂಗಾಗಿ ತನುನು ಕಾಯ್ಕೊಂಡು ಕೂತಿದ್ದಾಳೆ, ನಾನು ವೆಯ್ಟ್ ಮಾಡ್ಕೊಂಡು ಕೂತಿದ್ದೀನಿ. ಸುಮ್ಮನೆ ಹಂಗೆ ಹೋಗಿ ಬರೋಣ ಅಂತೇಳಿ. ಸಾಯಂಕಾಲ ಟೈಮು ಹೊರಗಡೆ ಹೋಗಿ ಬರೋದಕ್ಕೆ ಏನೋ ಒಂಥರ ಮನಸ್ಸು ಫ್ರೆಶ್ ಅನಿಸ್ತಾ ಇರುತ್ತೆ, ಒಂಥರ ರಿಲ್ಯಾಕ್ಸ್ ಫೀಲ್ ಆಗ್ತಾ ಇರುತ್ತೆ. ಹಂಗಾಗಿ ಈಗ ಹೊರಟಿದ್ದೀವಿ, ಮನೆಯೊಳಗೆ ಇರೋಕ್ಕಾಗಲ್ಲ. ಈಗ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಸ್ವಲ್ಪ ಚೆನ್ನಾಗಿರಂಗಿದೆ, ವಾತಾವರಣ ಚೆನ್ನಾಗಿದೆ, ಓಡಾಡೋದಕ್ಕೆಲ್ಲ ಅನುಕೂಲ ಚೆನ್ನಾಗಿದೆ. ನೋಡೋಣ, ಇನ್ನೂ ಫೈನಲ್ ಆಗಿಲ್ಲ, ನೋಡಬೇಕು. ಓಕೆ, ವಿಡಿಯೋ ಎಂಡ್ ತನಕ ವಾಚ್ ಮಾಡ್ತಾರೆ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ.
ಇಲ್ಲಿದೆ
ಯಾವ ದೇವಸ್ಥಾನ ಇದೆ ಮನೆಯಲ್ಲಿ?
ಆ ನಮ್ಮನೆ ರೋಡಿಂದಾನೆ ಹಾಕಿದ್ದಾರೆ. ಶಾರದಾ ದೇವಿದ ಅಂತ
ಶಾರದಾ ದೇವಿ ಜಾತ್ರೆನಾ?
ಜಾತ್ರೆ ಮಾಡ್ತಾರೆ ಶಾರದಾ ದೇವಿಗೆ.
ಯಾರೋ ಲಕ್ಷ್ಮಿ ಥರ ಇದೆ. ಶಾ
ಅಣ್ಣಮ್ಮ ದೇವಿ.
ಊರಬ್ಬ ಅಣ್ಣಮ್ಮ ದೇವಿ. ಓ, ಅಣ್ಣಮ್ಮನ ಕೂರ್ಸೋರೆ.
ಫ್ರೆಂಡ್ಸ್, ಅಲ್ಲೇ ಆನ್ the ವೇಲಿ ಬರ್ತಾ ಇಲ್ಲಿ ಶಾರದಾ ನಗರ ಅಂತಿದೆ, ಅಲ್ಲಿ ಅಣ್ಣಮ್ಮ ದೇವಿ ಉತ್ಸವ ಮಾಡ್ತಾಯಿದ್ರು. ಸರಿ, ಇಲ್ಲಿ ನೋಡಿದ್ವಲ್ಲ ಅಂತೇಳ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದುಬಿಡೋಣ, ಮೆರವಣಿಗೆ ಬೇರೆ ಇತ್ತು, ಹಂಗಾಗಿ ಬಂದಿದ್ದೀವಿ ಈಗ ದರ್ಶನ ಮಾಡೋದಕ್ಕೆ. ನಾನು ತನು ಬರ್ತಾಯಿದ್ದೀವಿ ಒಳಗಡೆ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ.
ಅಣ್ಣಮ್ಮ ಅಣ್ಣಮ್ಮ
ಊರು ಊರ್ ದೇವ್ ಬೆಂಗಳೂರು ದೇವ್ರು ಇದು ಎಲ್ಲ ಕರ್ಕೊ ಬರ್ತಾರೆ ಅಣ್ಣಮ್ಮ. ಮಂಗಳಾರತಿ ತಗೊಂಡೋಗೋಣ ಬಾ.
ಫ್ರೆಂಡ್ಸ್, ಮುಂಚೆ ಎಲ್ಲ ಎತ್ತಿನ ಗಾಡೀಲಿ ಮೆರವಣಿಗೆ ಮಾಡ್ತಾಯಿದ್ರು, ಇವಾಗ ಗಾಡಿ ಮೇಲೆ ಎತ್ತಿನ ಗೊಂಬೆಗಳನ್ನ ಇಟ್ಕೊಂಡು ಮೆರವಣಿಗೆ ಮಾಡ್ತಾಯಿದ್ದಾರೆ. ಬಟ್ ದೇವರು ನೋಡಿ ತುಂಬ ಖುಷಿಯಾಗೋಯ್ತು. ಎಷ್ಟು ಚೆನ್ನಾಗಿ ಡೆಕೋರೇಷನು, ಏನು ಬ್ಯೂಟಿಫುಲ್ ಆಗಿತ್ತು ಗೊತ್ತಾ, ನೋಡಿ ತುಂಬ ಖುಷಿ ಆಯಿತು. ಅಲ್ಲಿಂದ ಈಗ ನಾವು ಮುಂದೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ವಿಪರೀತ ತಲೆನೋವ್ತಾ ಇದೆ. ಹಂಗಾಗಿ ಇಲ್ಲಿ ಹೋಟೆಲ್ ಹತ್ರ ಬಂದು ಒಂದು ಲೋಟ ಕಾಫಿ ತೊಗೊಂಡು ಕುಡಿತಾ ಇದ್ದೀವಿ, ಗ್ರೀನ್ ವೆಜ್ ಹೋಟ್ಲ್ ಹತ್ರ. ತನುಗೆ ಬಾದಾಮ್ ಹಾಲು. ಅದಕ್ಕೇನಂತಾರೆ?
ನಂಗೆ ಗೊತ್ತಿಲ್ಲ.
ಟವರ್ ಅಂತಾರೆ, Eiffel tower.
Eiffel tower Eiffel tower ಏನ್ ಕಾಣಿಂದ?
ಲಂಡನಲ್ಲಿ ಇದೆ ಐಫಿಲ್ ಟವರ್, ಅಲ್ಲ ಪ್ಯಾರಿಸ್ ಅಲ್ಲಿ.
ಹಾ, ನೀವು ಇಡೀ ವರ್ಲ್ಡ್ ಅಲ್ಲಿ ಎರಡು ಟವರ್ ಇದೆ. ಒಂದು ಐಫಿಲ್ ಟವರ್, ಒಂದು ಟೋಕಿಯೋ ಟವರ್.
ಆಮೇಲೆ
ಇನ್ನು ಬೇರೆ ಬೇರೆ ಯಾವ್ದಾದ್ರು ಇರುತ್ತೆ.
ಫ್ರೆಂಡ್ಸ್, ಅಲ್ಲಿಂದ ಬಂದು ಇಸ್ರೋ ಲೇಔಟ್ ಹತ್ರ ಪಾರ್ಕ್ ಹತ್ರ ಕೂತಿದ್ದೀವಿ. ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರು ಏನಾದರೂ ನಾವು ಏನಾದ್ರು ಡಿಸ್ಕಸ್ ಮಾಡಬೇಕು ನಾನು ನನ್ನ ಹಸ್ಬೆಂಡ್ ಅಂದರೆ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಡಿಸ್ಕಸ್ ಮಾಡ್ತೀವಿ. ಸ್ಟ್ರೆಸ್ ಎಲ್ಲ ಸ್ವಲ್ಪ ಕಡಿಮೆ ಆದಂಗೆ ಆಗುತ್ತೆ.
ಫ್ರೆಂಡ್ಸ್, ಈಗ ನಾವೆಲ್ಲಿದ್ದೀವಿ, ಇದು ಇಲಿಯಾಸ್ ನಗರ ಹತ್ರ ಇದ್ದೀವಿ. ನನ್ನ ಹಸ್ಬೆಂಡ್ಗೇನೋ ಗಾಡಿಗೆ ಸಂಬಂಧಪಟ್ಟಂಗೆ ಏನೋ ಐಟಮ್ ಬೇಕಂತ ಹೋಗಿದ್ದಾರೆ ಅಂಗಡಿಗೆ. ಹಂಗಾಗಿ ಈಗ ಕುತ್ಕೊಂಡಿದ್ದೀವಿ. ಗಂಟೆ ಎಂಟಾಗ್ತಾ ಬಂತು, ಮನೆಗೆ ಹೋಗ್ಬೇಕು. ಇದೇನೋ ತಗೋಬೇಕಂದ್ರು, ಹಂಗಾಗಿ ನಾವು ಇಲ್ಲಿ ತಕ ಬಂದಿದ್ದಾಯ್ತು ಇವತ್ತು. ಹಂಗೆ ಹಂಗೆ ಇವತ್ತು ಅಲ್ಲಿ ಕುತ್ಕೊಂಡು ಪಾರ್ಕ್ ಹತ್ರ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಯಾಕಂದ್ರೆ ಇವತ್ತು ತುಂಬಾ ಮೆಂಟಲಿ ಸ್ಟ್ರೆಸ್ ಅಲ್ಲಿ ಇದೀವಿ ಸ್ವಲ್ಪ. ಮುಂದೆ ಯಾವತ್ತಾದ್ರೂ ಹೇಳ್ತೀನಿ ನಾನು ನಿಮ್ಗೆ ಅಂತ ಸಂದರ್ಭ ಬಂದಾಗ. ಅಷ್ಟೊಂದು ಇವತ್ತು ನಮ್ಮ ಮೈಂಡ್ ರಿಲ್ಯಾಕ್ಸ್ ಆಗಿಲ್ಲ, ಏನೋ ಒಂಥರ ಸ್ಟ್ರೆಸ್ ಅಲ್ಲಿ ಇದೀವಿ ನಾನು ನನ್ನ ಹಸ್ಬೆಂಡ್ ಇಬ್ರು ಕೂಡ. ಹ್ಮ್ ಹಂಗಾಗಿ ಒಳಗಡೆನೆ ಮನೆ ಒಳಗೆ ಇದ್ರೆ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ತಲೆನೋವೆಲ್ಲ ಶುರುವಾಗುತ್ತೆ ಅಂತ ಹೇಳಿ ಹೊರಗಡೆ ಬಂದಿದೀವಿ. ಅವ್ರೇನೋ ಗಾಡಿ ಏನೋ ಬೇಕಂತ ಹೋಗಿದ್ದಾರೆ. ಈಗ ಶಾಪ್ ಹತ್ರ ತೋರಿಸ್ತೀನಿ ನಾನು ನಿಮ್ಗೆ. ಹ್ಮ್ ಇದು ಇಲಿಯಾಸ್ ನಗರ ಅಂತಾರೆ ಫ್ರೆಂಡ್ಸ್ ಇದಕ್ಕೆ. ಅಲ್ಲಿಂದ ಮುಂದೆ ಇಲಿಯಾಸ್ ನಗರದಿಂದ ಮುಂದೆ ಅನ್ಕೋತೀನಿ ಇದು ಸ್ವಲ್ಪ. ಕುಮಾರಸ್ವಾಮಿ ಲೇಔಟ್ ನೆಕ್ಸ್ಟ್ ಇಲಿಯಾಸ್ ನಗರ ಬರುತ್ತೆ, ಅಲ್ಲಿದ್ದೀವಿ. ಓಕೆ, ಏನಂತೆ
ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಆನ್ the ವೇಯಲ್ಲಿ ನನ್ನ ಹಸ್ಬೆಂಡ್ ಜ್ಯೂಸ್ ಕೊಡಿಸಿದ್ರು, ಇವಾಗ ಅದನ್ನು ಕುಡಿತಾ ಇದ್ದೀವಿ.
ಹಂಗೆ ತಾನೇ ಕರೆಕ್ಟ್
ಇದ್ಯಾವ ತರ ಲೆಮನ್ ಜ್ಯೂಸ್ ಅಮ್ಮ? ಸಾಕಪ್ಪ.
ಏನ್ ಜ್ಯೂಸ್ ಇದು?
ಅಪ್ಪ ಅಪ್ಪ, ನಾನೇ ಮಾಡ್ತಿದ್ದೆ, ಚೆನ್ನಾಗಿತ್ತು.
ಹ್ಮ್
ಸಕ್ಕರೆ ಸಕ್ಕರೆ ಶುಗರ್ ಕೇನ್ ಜ್ಯೂಸ್ ಕುಡ್ದಂಗೆ ಆಗ್ತದೆ.
ಸಿಕ್ಕಾಪಟ್ಟೆ ಸಿಹಿ ಇದೆ, ನಿಂಬೆಹಣ್ಣಿನ ಹುಳಿನೇ ಇಲ್ಲ. ನಾನು ಅದಕ್ಕೆ ಹೇಳ್ದೆ ಇಪ್ಪತ್ತು ರೂಪಾಯಿ ನಿಂಬೆಹಣ್ಣು ತಗೊಂಡೋದ್ರೆ ಮನೇಲೇ ಮಾಡ್ಬೋದು ಅಂತ.
ಬೇಗ ಬೇಗ ನುಂಗ್ಕೋಬಿಡಿ.
ಅವಾಗ ಏನು ಅನ್ಸಲ್ಲ.
ನಂಗೆ ತೀರಾ ಸ್ವೀಟ್ ಕುಡಿಯೋಕ್ಕಾಗಲ್ಲ.
ವಿಪರೀತ ಸಿಹಿ ಫ್ರೆಂಡ್ಸ್ ಇದು, ವಿಪರೀತ ಸಿಹಿ. ಹೇಳ್ದೆ ಬೇಡ ಅಂತ ಹೇಳಿ, ಆದ್ರೂ ಕೇಳಿಲ್ಲ. ಅಯ್ಯೋ ಚೆನ್ನಾಗಿಲ್ಲ ಕಣ್ಮನೆ, ಎಂಬತ್ತು ರೂಪಾಯಿ. ಚೆನ್ನಾಗಿರೋವಾದ್ರೆ ನೂರೈವತ್ತು ರೂಪಾಯಿ ಹೇಳ್ತಾಳೇನೋ ತಾಯಿ, ಗೊತ್ತಿಲ್ಲ.
ಇವತ್ತು ಆಪಲ್ ಚೆನ್ನಾಗಿತ್ತು ಮನೆ ಇವತ್ತು ಐತಲ್ಲ.
ಆಪಲ್ಲ
ಹಾ, ಇದು ಕಾಶ್ಮೀರ ಆಪಲ್.
ಹಾಂ, ಏ ಅದು ಒಳಗಡೆ ಹೋಗಿರ್ತಾವ ಕಣ್ಮನೆ, ಸುಮ್ಮನೆ ಮೇಲ್ ಚೆನ್ನಾಗಿರ್ತಾವ.
ಕಾಶ್ಮೀರ್ ಆಪಲ್ ಎಷ್ಟು ಕಾಸ್ಟ್ಲಿ. ಕಾಶ್ಮೀರ
ಅವತ್ತು ಮೊನ್ನೆ ತಂದ್ವಲ್ಲ.
ಅದು ಬಿಡು, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ ಕಾಶ್ಮೀರ.
ಹಾಂ
ಏ ಕಾಶ್ಮೀರ್ ಆಪಲ್ ಫುಲ್ ರೆಡ್ ಆಗಿರುತ್ತೆ, ಸ್ವಲ್ಪ ದೊಡ್ಡದಾಗಿರುತ್ತೆ.
ಹಾಂ
ಅದು ತುಂಬಾ ಕಾಸ್ಟ್ಲಿ ಕೂಡ. ಅವು ಸಣ್ಣವು ಸ್ವಲ್ಪ ರೆಡ್ ಕಲರ್ ಜಾಸ್ತಿ ಇಲ್ಲ.
ಹಾಂ
ಇವಾಗೆಲ್ಲ ಆಪಲ್ ಎಲ್ಲ ಇಲ್ಲೇ ಬೆಳಿತಾರಂತಲ್ಲ ಮನೆ.
ಹಾಂ,
ಆಪಲ್ ಎಲ್ಲ ಇಲ್ಲೇ ಬೆಳಿತಾರಂತೆ ಇವಾಗ, ಅದಕ್ಕೆ ರೇಟ್ ಕಮ್ಮಿ ಅಂತಾರೆ.
ಆ್ಯಪಲ್ ಎಲ್ಲ ಈಗ ಎಲ್ಲ ಎಲ್ಲ ಕಡೆ ಬೆಳಿತಾರೆ ಆ್ಯಪಲ್ನ. ಅವಾಗಿನಂಗೆ ಕಾಶ್ಮೀರಲ್ಲೇ ಬೆಳಿಬೇಕು ಅಂತೇನಿಲ್ಲ, ಇವಾಗೆಲ್ಲ ಇಲ್ಲಿಲ್ಲೇ ಜಮೀನುಗಳಲ್ಲಿ ಬೆಳಿತಾರಲ್ಲ, ಅಲ್ಲೆಲ್ಲ ಫೇಸ್ಬುಕ್ಕಲ್ಲೆಲ್ಲ ಬರ್ತಾ ಇರತ್ತೆ ನೋಡು ವಿಡಿಯೋ.
ಸಖತ್ ಕಾಸ್ಟ್ಲಿ.
ಸಖತ್.
ಕಾಶ್ಮೀರ್ ಆಪಲ್ ಆದ್ರೆ ತಿನ್
ಹಂಗಾಗಿ ಆಪಲ್ ರೇಟ್ ಅಷ್ಟು ಕಮ್ಮಿ ಕಣ್ಮನೆ.
ಹ್ಞೂ
ಇಲ್ಲಾಂದ್ರೆ ಎಷ್ಟು ಮುನ್ನೂರು ರೂಪಾಯಿ ಕೆಜಿ, ನಾನ್ನೂರು ರೂಪಾಯಿ ಕೆಜಿ ಆಪಲ್.
ಹಾಂ ಹೌದು.
ತಿನ್ನೋಕ್ ಆಗ್ತಾ ಇದ್ದಿಲ್ಲ ನಾವ್ ಅವಾಗ. ನಮ್ಮ ಕಲ್ಯಾಣ ಅದು ಟೀಚರ್ ತರ.
Friends welcome back. Friends, ಗಂಟೆಗೆ ಹತ್ತಾಯಿತು. ವ್ಲಾಗ್ ಎಂಡ್ ಮಾಡಿರಲಿಲ್ವಲ್ಲ, ಹಾಗಾಗಿ ಮತ್ತೆ ವಿಡಿಯೋ ಆನ್ ಮಾಡಿದೆ. ಬಂದ ತಕ್ಷಣ ಅನ್ನಕ್ಕೆ ಇಟ್ಟೆ. ಬಂದಾಗ ಒಂಬತ್ತು ಇಪ್ಪತ್ತಾಗಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಧಾರಾವಾಹಿ ನೋಡ್ತಾ ಇದ್ದೀವಿ ಆರಾಮಾಗಿ. ತನುನು ನೋಡಿ ಡ್ರೆಸ್ ಚೇಂಜ್ ಮಾಡಿ ಬಂದು ಕೂತಿದ್ದಾಳೆ. ನಾನಿನ್ನು ಅದೇ ಡ್ರೆಸ್ಸಲ್ಲಿದ್ದೀನಿ, ಈಗ ಡ್ರೆಸ್ ಚೇಂಜ್ ಮಾಡಬೇಕು. ಹಾಗೆಯೇ ಇವತ್ತು ವ್ಲಾಗ್ ಇಷ್ಟ ಆಯಿತಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ರೆಗ್ಯುಲರ್ ವ್ಲಾಗ್ನ ಶೇರ್ ಮಾಡ್ತೀನಿ. ಓಕೆ, ಸ್ನೇಹಿತೆ ಕನ್ನಡ ಚಾನಲ್ಗೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಇದೇ ಥರ ನಿಮ್ಮ ಪ್ರೀತಿ ಸಪೋರ್ಟ್ ನನಗೆ ಸಿಗಲಿ. ಹಾಗೆಯೇ ಈ ಚಾನಲ್ಗೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ನಾಳೆ ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ರೆಸಿಪಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಬಾಯ್ ಚಿನ್ನು, ಬಾಯ್ ಹೇಳ್ಕಂದ ಎಲ್ಲ ಹೇಳ್ಕೊಡ್ಬೇಕಾ?
Bye,
Good night.
good night.
ಹ್ಞೂ Okay, good night.